ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನನ್ನನ್ನು ಅತ್ಯಂತ ಹೆಚ್ಚು ಬಹುಮತದಿಂದ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಪ್ರಿಯ ಮತದಾರರಿಗೆ ತಮ್ಮ ಮೂಲಕ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಯಾಕೆಂದರೆ ಅವರ ನಿರಂತರ ಪ್ರೋತ್ಸಾಹ ನಿರಂತರ ಬೆಂಬಲ ಇದರಿಂದ ನಾನು ಇಷ್ಟು ಗೆಲ್ಲಲಿಕ್ಕೆ ಸಹಾಯ ಆಯಿತು ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ದಾರೆ ಅವ್ರಿಗೂ ಕೂಡ ಏಕೆಂದರೆ ಈ ಗೆಲುವನ್ನು ನಾನು ಈ ಕಾರ್ಯಕರ್ತರಿಗೆ ಕೊಡುಗೆ ಆಗಿ ಕೊಡಬೇಕಾಗುತ್ತೆ ಹಾಗೆಯೇ ನಮ್ಮ ಮತದಾರರಿಗೆ ಕೂಡ ನಾವು ಮತ್ತೊಮ್ಮೆ ಅವರಿಗೆ ನಮಸ್ಕಾರಗಳನ್ನು ಹೇಳಬೇಕು ಇದರಿಂದ ಜವಾಬ್ದಾರಿ ಕೂಡ ಜಾಸ್ತಿ ಇರುತ್ತೆ ಜವಾಬ್ದಾರಿಗೆ ತಕ್ಕಂತೆ ಜನರ ಬಯಕೆಯಂತೆ ನಾವು ಕೆಲಸ ಮಾಡಬೇಕು ಸೊ ಇದರಿಂದ ಹಲವಾರು ಸಲಹೆಗಳನ್ನು ನಾನು ಬಯಸ್ತೇನೆ ಮತ್ತೊಮ್ಮೆ ಕ್ಷೇತ್ರದ ಮತ ಮತದಾರರಿಗೆ ನನ್ನ ಹೃದಯ ಸ್ಪರ್ಶಿಸಿ ನಮಸ್ಕಾರಗಳು ಧನ್ಯವಾದಗಳು ನೋಡೋಣ ಅದೊಂದು ಪಟ್ಟಿ ಮಾಡಿ ಅದರ ರೀತಿ ನಡ್ಕೊಳ್ಳೋಣ ಏಕೆಂದರೆ ಹಲವಾರು ಕ್ಷೇತ್ರಗಳಲ್ಲಿ ಸುಧಾರಣೆ ಆಗಬೇಕಾಗಿದೆ ಒಂದು ಶಿಕ್ಷಣ ಕ್ಷೇತ್ರ ಇನ್ನೊಂದು ಆರೋಗ್ಯ ಕ್ಷೇತ್ರ ಇನ್ನೊಂದು ಮೂಲಭೂತ ಸೌಕರ್ಯಗಳು ಕುಡಿಯುವ ನೀರಿನ ಯೋಜನೆಗಳು ಹಲವಾರುಗಳಿದೆ ಯಾವ ರೀತಿ ಸ್ಪಂದಿಸಬೇಕು ಯಾವ್ಯಾವ ಮಟ್ಟದಲ್ಲಿ ಏನು ಕೆಲಸ ಮಾಡಬೇಕು ಅದನ್ನ ಮಾಡ್ಕೊಟ್ಟ ಅಲ್ಲ ನೋಡೋಣ ಅವೆಲ್ಲ ಮುಂದೆ ಏನೇನಾಗುತ್ತೆ ಅಂತ ನೋಡೋಣ